ಒಳ್ಳೇದಾಗಲಿ. ಪಟಾಕಿ ಹೊಡಿ. ಹೊಡಿರ ಇಟ್ಟಿಲ್ಲ. ನೋಡ, ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರುಗಳಾದಂಥ ನಮ್ಮ ಲೇಡಿ ಮೆಂಬರ್ ಆಗಿರ್ಬೋದು ಹಾಗೂ ನಮ್ಮ ನಮ್ಮ ಲೇಡಿ ಮೆಂಬರ್ ಆಗಿರ್ಬೋದು ಮತ್ತು ನಮ್ಮ ಜೆಂಟ್ಸ್ ಮೆಂಬರ್ ಆಗಿರೋದು, ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲರಿಗೂ ನನ್ನ ದಡ್ಡಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿಯ ಚುನಾಯಿತ ಆದ ಈಗ ಅಧ್ಯಕ್ಷರನ್ನು ಮಾಡಿದ್ದ ಎಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ.
ಎಲ್ಲಾನು.
ಹಾಂ, ನಮ್ಮನ್ನು ಚುನಾಯಿತನಾಗಿ ಅಧ್ಯಕ್ಷನಾಗಿ ಮಾಡಲು ನಮ್ಮ ಎಮ್ ಎಲ್ ಎ ಅವರು ಸಿ ಎನ್ ಬಾಲಕೃಷ್ಣ ಅವರು ಸಪೋರ್ಟಿಂದ ನಾನು ಅಧ್ಯಕ್ಷನಾಗಿದ್ದೀನಿ. ಹಾಗೂ ಸಿ ಎನ್ ಬಾಲಕೃಷ್ಣ ಈ ನಮ್ಮ ಪುರ್ಸಮಣ್ಣನವರು ನಮ್ಮನ್ನು ಎಲ್ಲದರಲ್ಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಶೀರ್ವಾದದಿಂದ ಅಧ್ಯಕ್ಷನಾಗಿದ್ದೀನಿ. ಅವ್ರಿಗೂ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತೀನಿ. ಪಂಚಾಯತಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿಯನ್ನು ನನ್ನ ಕೈಲಾದಷ್ಟು ನಾನು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀನಿ. ಕುಡಿಯಲು ನೀರು ಮತ್ತು ಒಳಚರಂಡಿ ಕೆಲಸ ಮತ್ತು ಕರೆಂಟು, ಬಲ್ಪು ಮತ್ತು ಇವೆಲ್ಲನೂ ನಾನು ನನ್ನ ಕೈಲಿ ಸಾಧ್ಯವಾದಷ್ಟು ನಾನು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಜಾತ್ಯತೀತವಾಗಿ ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ ಅನ್ನೋದು ಈ ಭರವಸೆಯನ್ನು ಕೊಡ್ತೀನಿ.
ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ದಡದಳ್ಳಿ ಗ್ರಾಮದ ದಿವಾಕರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಇದಕ್ಕೆ ಪ್ರಮುಖವಾಗಿ ಕಾರಣಕರ್ತರಾದಂಥ ಜನಪ್ರಿಯ ಶಾಸಕರಾದಂಥ ಬಾಲಕೃಷ್ಣರವರಿಗೆ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನೂತನ ಅಧ್ಯಕ್ಷ ಆಗಿರ್ತಕ್ಕಂಥ ದಿವಾಕರ್ಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಏನು ಇವತ್ತು ಅಧ್ಯಕ್ಷರಾಗಿ ದಿವಾಕರ್ ಅವರು ಆಯ್ಕೆಯಾಗಿದ್ದಾರೆ. ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಕಾಮಗಾರಿಗಳನ್ನು, ಕುಂದುಕೊರತೆಗಳನ್ನು, ಗ್ರಾಮದಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಏಕೆಂದರೆ ಇವತ್ತು ಹಲವಾರು ಸಮಸ್ಯೆಗಳನ್ನು ಗ್ರಾಮ ಪಂಚಾಯತಿ ಎದುರಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಇಲ್ಲಿರ್ತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ತಕ್ಕಂಥದ್ದು ಇರ್ಬೋದು, ಸೆಕ್ರೆಟ್ರಿ ಇರ್ಬೋದು, ಅಥವಾ ಸಿಬ್ಬಂದಿಗಳಿರ್ಬೋದು. ನೂತನ ಅಧ್ಯಕ್ಷರಿಗೆ ಸದಸ್ಯರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಜನರು ಈ ಸ್ವತ್ತಿರ್ತಕ್ಕಂಥ ಇರ್ಬೋದು, ಎನ್ ಒ ಸಿ ಇರ್ಬೋದು, ದೃಢೀಕರಣಕ್ಕೆ ಸಂಬಂಧಪಟ್ಟಂಥ ಇರ್ಬೋದು, ಇವು ವಿಳಂಬ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಕೇಳಿದ್ವಿ. ಇದಕ್ಕೆ ಆಸ್ಪದ ಕೊಡದಲೇ ಒಂದು ತಾವುಗಳು ಏನು ಹೊಸದಾಗಿ ಆಯ್ಕೆಯಾಗಿದ್ದೀರ, ಒಂದು ಚುರುಕು ಮೂಡಿಸ್ತಕ್ಕಂಥ, ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸವನ್ನು ನೂತನ ಅಧ್ಯಕ್ಷರು ಮಾಡಬೇಕಾಗ್ತದೆ. ಹಿಂದೆ ಅಧ್ಯಕ್ಷ ಆಗಿದ್ದಂಥ ಉಮೇಶ್ ಅವರು ಅವರ ಅವಧಿನಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ. ಆದರೆ ಹಿಂದೆ ಮೂವರು ಏನೋ ಗಿಡ್ಡಮ್ಮನವ್ರ ಅಧ್ಯಕ್ಷ ಆಗಿದ್ದು, ಅದೇ ರೀತಿ ನಮ್ಮ ದೊಡ್ಡಗನ್ನಿ ನಮ್ಮಣ್ಣವ್ರ ಮೀಸಲು ಶೋಭಾ ಅವರಾಗಿದ್ದರು, ಅದೇ ನಮ್ಮ ಸಾತ್ಪುರ ಗ್ರಾಮದ ಮಂಜು ಮಂಜುಳಾ ಅವರಾಗಿದ್ದರು.
ಮಂಜುಳ ಮಂಜುಳ ಮಂಜುಳ.
ಹೀಗೆ ಒಂದು ಅವರ ಅವಧಿನಲ್ಲೂ ಕೂಡ ಮಾಡಿದ್ದಾರೆ. ನಾನು ತಮಗೆ ಒಂದು ಕಿವಿ ಮಾತನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವುಗಳು ಏನು ಹದಿನೈದನೇ ಹಣಕಾಸು ಇದೆಯಲ್ಲ, ಹದಿನೈದನೇ ಹಣಕಾಸಿನಲ್ಲಿ ನೀವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕಾಗಲ್ಲ. ಮೊದಲನೇ ಆದ್ಯತೆ ಏನು ಕೊಡಬೇಕು ಅಂದರೆ ನರೇಗಾ ನರೇಗಾ ಕಾಮಗಾರಿಗಳನ್ನು ತಾವು ಕೈಗೆತ್ತಿಕೊಳ್ಬೇಕು. ಹಲವಾರು ನಾ ಹಲವಾರು ಕಾಮಗಾರಿಗಳು, ಸುಮಾರು ನಲವತ್ತಕ್ಕೂ ಹೆಚ್ಚು ಕಾಮಗಾರಿಗಳನ್ನು ನೀವು ಕೈಗೆತ್ತಿಕೊಂಡಾಗ ಮಾತ್ರ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಎನ್ ಎಮ್ ಆರ್ ದುಡ್ಡು ಕೂಡ ಜಾಸ್ತಿ ಆಗಿರಬೇಕೀಗ ಅಲ್ವಾ, ಜಾಸ್ತಿ ಆಗಿರ್ಬೇಕೇನು. ಹಾಗಾಗಿ ಈ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸಿ ಒಂದು ಸಮಗ್ರ ಅಭಿವೃದ್ಧಿಗೆ, ಈ ಒಂದು ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗ್ತದೆ. ನಾನು ವಿಶೇಷವಾಗಿ ಹೇಳ್ತಕ್ಕಂಥದ್ದು, ಇದು ಪಿಡೋ ಇದ್ದಾರೆ ಇಲ್ಲಿ,
ಇದಾರೆ ಕೆಳಗಡೆ.
ಅಲ್ಲಿ ಬರ್
ಏ ರಾಘವೇಂದ್ರ ಸರ್ ನಂದಿ.
ಇವು ಸ್ವಲ್ಪ ಸಿಬ್ಬಂದಿಗಳ ಬಗ್ಗೆ ವಿಶೇಷವಾದಂಥ ಗಮನ ಹರಿಸಿ, ವಿಳಂಬ ಬಹಳ ತೊಂದರೆ ಆಗ್ತಾ ಇರ್ತಕ್ಕಂಥ, ಏಕೆಂದರೆ ಬಹಳಷ್ಟು ಏಕೆ ನಮ್ಮ ನಮ್ಮ ಗಮನಕ್ಕೆ ಬರಲೇಬಾರದು. ಇವೆಲ್ಲ ಕೂಡ ಪಂಚಾಯತ್ ಸದಸ್ಯರುಗಳಿರ್ತೀರ, ನೀವುಗಳಿರ್ತೀರ, ಇವನ್ನು ಬಗೆಹರಿಸ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅಂತ ನಾನು ಈ ಮುಖಾಂತರ ಕೇಳ್ತಾ, ಈ ಒಂದು ಉಳಿದ ಅವಧಿ ಏನಿದೆ, ಅಧಿಕಾರ ಎಷ್ಟು ದಿನ ಇರ್ತೀನಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಇದ್ದ ಅವಧಿನಲ್ಲೂ ಏನು ಅಭಿವೃದ್ಧಿ ಮಾಡಿದ್ದಾನೆ ಈ ಭಾಗದ, ಅಂದರೆ ಗ್ರಾಮ ಪಂಚಾಯತಿ ಭಾಗದ ಜನರಿಗೆ ಏನು ಸೇವೆಯನ್ನು ಕೊಟ್ಟಿದ್ದಾನೆ ಅದು ಬಹಳ ಮುಖ್ಯ. ಪ್ರಮುಖವಾಗಿ ಗ್ರಾಮದಲ್ಲಿ ಕಾಡ್ತಕ್ಕಂಥ ಸಮಸ್ಯೆಗಳು ಕೆಲವೇ ಕೆಲವು, ಬೀದಿ ದೀಪಗಳ ನಿರ್ವಹಣೆ, ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ಎಲ್ಲಕ್ಕಿಂತ ಮುಖ್ಯ ಸ್ವಚ್ಛತೆ. ಸ್ವಚ್ಛತೆಗೆ ವಿಶೇಷವಾದಂಥ ಗಮನ ಹರಿಸಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಇವತ್ತು ಸಾಂಕ್ರಾಮಿಕ ರೋಗಗಳು, ಡೆಂಗ್ಯೂ ಡೆಂಗ್ಯೂ ಇರ್ತಕ್ಕಂಥದ್ದು ಇರ್ಬೋದು, ಹಲವಾರು ಕಾಲರಗಳಿರ್ತಕ್ಕಂಥದ್ದು ಇರ್ಬೋದು, ಎಚ್ ಒನ್ ಎನ್ ಒನ್ ಇರ್ಬೋದು, ಇವು ವಿಶೇಷವಾಗಿ ವ್ಯಾಪಕವಾಗಿ ಹರಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ವಿಷಯಗಳಿಗೆ ಹೆಚ್ಚು ಗಮನ ಕೊಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಒಂದು ಪಂಚಾಯತಿನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡೋಗ್ತಕ್ಕಂಥ ಕೆಲಸವನ್ನು ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲರೂ ಸದಸ್ಯರು ಒಳಗೊಂಡಂತೆ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ನೂತನ ಅಧ್ಯಕ್ಷರಿಗೆ ಮತ್ತೊಮ್ಮೆ ಶುಭ ಕೋರ್ತೇನೆ. ನಮಸ್ತೆ.